ಕಲ್ಯಾಣ ಕರ್ನಾಟಕ ಭಾಗದ ದಲಿತ ಸೇನೆಯ ವಿಭಾಗೀಯ ಅಧ್ಯಕ್ಷರಾಗಿ ಅಫಜಲ್ಪುರ ತಾಲೂಕಿನ mahantesh balundagi ಅವರನ್ನ ಆಯ್ಕೆ ಮಾಡಲಾಗಿದೆ ಮತ್ತು ತಾಲೂಕು ದಲಿತ ಸೇನೆಯ ಅಧ್ಯಕ್ಷರಾಗಿ mahantesh balundagi ಅವರಿಂದ ತೆರವಾದ ಸ್ಥಾನಕ್ಕೆ mahadeva bankalagi ಅವರನ್ನ ಆಯ್ಕೆ ಮಾಡಲಾಗಿದೆ. ಆಯ್ಕೆಯಾದ ಪ್ರಯುಕ್ತವಾಗಿ ಕಲಬುರಗಿಯ ಅಂತೇಜಿ ಅವರ ಮತ್ತು suddi nine TV ಸಂಪಾದಕರಾದ ಶ್ರೀಶೈಲ ಸಿಂಗೆ ಅವರು ಅವರನ್ನ ಸನ್ಮಾನಿಸಿ ಸತ್ಕರಿಸಿದರು. ಅದಾದ ನಂತರ ಮಾತನಾಡಿದ ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷ mahantesh balundagi ಅವರು ಮಾತನಾಡಿ, ಸಂಘಟನೆಯ ಮೂಲ ಉದ್ದೇಶವಾದ ಅನ್ಯಾಯ, ದೌರ್ಜನ್ಯ ಹಾಗೂ ಅಕ್ರಮಗಳನ್ನು ತಡೆಗಟ್ಟಲು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಲು ಬದ್ಧವಾಗಿದ್ದು, ಸಂಘಟನೆಯನ್ನ ವಿಭಾಗೀಯ ಮಟ್ಟದಲ್ಲಿ ಇನ್ನಷ್ಟು ಸಂಘಟನಾತ್ಮಕವಾಗಿ ಬಲಿಷ್ಠಗೊಳಿಸಲು ಶಕ್ತಿ ಮೀರಿ ಪ್ರಯತ್ನವನ್ನ ಮಾಡಲಾಗುವುದು ಎಂದು ಹೇಳಿದರು.
ಭಾವನೆಯನ್ನು ಕಂಡು ಅವರಿಗೆ ತಾಲೂಕು ಅಧ್ಯಕ್ಷರಿಂದ ಕಲ್ಯಾಣ ಕರ್ನಾಟಕದ ವಿಭಾಗ ಅಧ್ಯಕ್ಷರನ್ನಾಗಿ ಹಾಗೂ ನಮ್ಮ ಗೆಳೆಯನಾದ ನನ್ನ ಸೋದರ ಸ್ವರೂಪಿಯಾದ ಮಹಾದೇವ ಬಂಕಲಿಯವರನ್ನು ಅವರ ಹೋರಾಟ ಮನೋಭಾವನೆಯನ್ನು ಕಂಡು ಅವರಿಗೆ ತಾಲೂಕು ಅಧ್ಯಕ್ಷ ಹುದ್ದೆಯನ್ನು ಕೊಟ್ಟದಕ್ಕೆ ನಾವು ಅವರಿಗೆ ನಮ್ಮ ಎಲ್ಲ ತಾಲೂಕು ಪದಾಧಿಕಾರಿಗಳಿಂದ ಅಭಿನಂದನೆ ಸಲ್ಲಿಸ್ತೇನೆ.
ಎಲ್ಲರಿಗೂ ಜೈ ಭೀಮ್. ರಾಜ್ಯಾಧ್ಯಕ್ಷರಾದ ಹನುಮಂತ್ ಜಿ ಅಳಸಂಗಿ ಸಾಹೇಬರ ನೇತೃತ್ವದಲ್ಲಿ ನಮ್ಮ ಸೋದರನಾದ mahantesh balundagi ಅವರಿಗೆ ಜಿಲ್ಲಾ ಕಲ್ಯಾಣ ಕರ್ನಾಟಕದ ವಿಭಾಗ ಅಧ್ಯಕ್ಷನಾಗಿ ಮಾಡೋದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಮಹಾದೇವ್ ಬಂಕಲಿ ಅವರಿಗೆ ತಾಲೂಕು ಅಧ್ಯಕ್ಷನಾಗಿ ಆಯ್ಕೆ ಮಾಡೋದಕ್ಕೆ ಧನ್ಯವಾದಗಳು.
ರಾಜ್ಯ ಅಧ್ಯಕ್ಷರಾದ ಹಿಂದುಳಿದ ಹೋರಾಟಗಾರರು, ದಲಿತರ ನೊಂದ ಜೀವಿ ಹನುಮಂತಜಿ ಸಾಹೇಬರ ಒಂದು ನೇತೃತ್ವದಲ್ಲಿ ಇವತ್ತು ಕಲಬುರಗಿಯಲ್ಲಿ ಒಂದು ಸಾಮಾನ್ಯ ಒಂದು ಮೀಟಿಂಗ್ ಮಾಡಿದರು. ಆ ಮೀಟಿಂಗ್ದಲ್ಲಿ ನಮ್ಮನ್ನು ಹೋರಾಟದ ಸತ್ಯ ಮತ್ತು ಅಸತ್ಯವನ್ನು ತಿಳ್ಕೊಂಡು ಇವತ್ತು ನನಗೆ ದಲಿತ ಸೇನೆಯ ತಾಲೂಕು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಆ ರಾಜ್ಯದ ಅಧ್ಯಕ್ಷರಿಗೂ ಹಾಗೂ ಜಿಲ್ಲಾ ಅಧ್ಯಕ್ಷರಿಗೂ ಹಾಗೂ ನನ್ನ ತಾಲೂಕಿನ ಪದಾಧಿಕಾರಿಗಳಿಗೂ ಹಾಗೂ ಗ್ರಾಮ ಘಟಕ ಅಧ್ಯಕ್ಷರಿಗೂ ಹಾಗೂ ಉಪಾಧ್ಯಕ್ಷರಿಗೂ ಖಜಾಂಚಿ ಎಲ್ಲರಿಗೂ ಕೂಡ ನನ್ನ ವತಿಯಿಂದ ಹುದು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಭೀಮ್.
ಖ್ಯಾತ ವಕೀಲರು ಮತ್ತು ನ್ಯಾಯವಾದಿಗಳು, ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಇಡೀ ಕರ್ನ ಇಡೀ ರಾಜ್ಯದಲ್ಲಿ ಬ್ಲೂ ಟೈಗರ್ ಅಂತ ಹೆಸರಾದಂಥ ಹನುಮಂತ ಯಳಸಂಗಿ ಸಾಹೇಬ್ರ ಒಂದು ನೇತೃತ್ವದಲ್ಲಿ ಒಂದು ಇವತ್ತು ಕಲಬುರಗಿಯಲ್ಲಿ ಒಂದು ಮೀಟಿಂಗ್ ಕರೆದರು. ಆ ಮೀಟಿಂಗದಲ್ಲಿ ಜಿಲ್ಲಾ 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 ಸಮಿತಿ ಒಂದು ರಾಜ್ಯ ಸಮಿತಿ ಮೀಟಿಂಗ್ದಾಗ ಇವತ್ತು ಅಫಜಲ್ಪುರ ತಾಲೂಕು ಸುಮಾರು ಹದಿನೈದು ವರ್ಷ ಆಯಿತು ನಾನು ದಲಿತ ಸೇನೆ ಅಧ್ಯಕ್ಷ ಆಗಿ ಒಂದು ಹೋರಾಟ ಮಾಡ್ಕೋತು. ಆ ನನ್ನ ಹೋರಾಟಗಳನ್ನು ಮೆಚ್ಚಿ ಇವತ್ತು ದಲಿತ ಸೇನೆ ಅಧ್ಯಕ್ಷರಾದಂಥ ರಾಜ್ಯ ಅಧ್ಯಕ್ಷರಾದಂಥ ಹನುಮಂತ ಅಳಸಂಗಿ ಸಾಹೇಬರು ಮಾಂತ ಎಲ್ಲ ಹೋರಾಟದಲ್ಲಿ ನೀವು ಯಶಸ್ವಿಯಾಗಿರಿ, ಎಲ್ಲಿ ಅನ್ಯಾಯ ಆತಲ್ಲಿ ನ್ಯಾಯ ಕೊಡಿಸಿರಿ, ನಿಮ್ಮ ಹೋರಾಟವನ್ನು ಮೆಚ್ಚಿ ಇವತ್ತು ಹೈದರಾಬಾದ್ ಕರ್ನಾಟಕ ವಿಭಾಗ ಅಧ್ಯಕ್ಷ ಮಾಡ್ಬೇಕಂತ ಹೇಳಿ ಒಂದು ನಾವು ನಿಮ್ಮ ಪ್ರ ಇದು ಚರ್ಚೆ ಮಾಡ್ಲಾಕತ್ತಿದ್ದೆವು. ಆಯ್ತು ಸರ್, ನೀವು ನೀವು ಏನಂತೀರ ಅದಕ್ಕೆ ನಾವು ಇದು ಮಾಡ್ತೀವಿ ಹೇಳಿ ನನ್ನನ್ನು ನನ್ನ ಹೋರಾಟವನ್ನು ಮೆಚ್ಚಿ ಇವತ್ತು ವಿಭಾಗ ಅಧ್ಯಕ್ಷ ಮಾಡೋದು ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಮತ್ತು ಇಡೀ ಏನಪ್ಪ ಅಂದ್ರೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಎಷ್ಟು ನಮ್ಮ ಬ ವಿಭಾಗ ಅಧ್ಯಕ್ಷರಲ್ಲಿ ಎಷ್ಟು ಜಿಲ್ಲೆಗಳು ಬರ್ತಾವೆ ಆ ಜಿಲ್ಲಾ ಅಧ್ಯಕ್ಷರಿಗೆ ಮತ್ತು ಜಿಲ್ಲಾ ತಾಲೂಕು ಬರ್ತಕ್ಕಂಥ ತಾಲೂಕು ಅಧ್ಯಕ್ಷಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನನ್ನ ಹೆಸರು ಮಹಾಂತೇಶ್ ಬೋಳಂಡಗಿ, ದಲಿತ ಸೇನೆ ವಿಭಾಗ ಅಧ್ಯಕ್ಷ.
ಕಲ್ಯಾಣ ಕರ್ನಾಟಕದ ವಿಭಾಗೀಯ ಅಧ್ಯಕ್ಷರನ್ನು ಮಾಡಿದ್ದಕ್ಕಾಗಿ ತುಂಬ ಹೃದಯದ ಅಭಿನಂದನೆಗಳು. ಹಾಗೂ ನಮ್ಮ ಆತ್ಮೀಯ ಮಿತ್ರರಾದ
ಮಹಾದೇವ್
ಮಹಾದೇವ್ ಬಂಕಲಿಗಿ ಅವರನ್ನು ತಾಲೂಕು ಅಧ್ಯಕ್ಷರಾಗಿ ಮಾಡೋದಕ್ಕಾಗಿ ತುಂಬ ಹೃದಯದ ಅಭಿನಂದನೆಗಳು.
ತಾಲೂಕು.